ಅವೇ ಒಲೆಯಾಗಿಟ್ಟಂದ ಅದು ಊದ್ಗೊಳಿ ತೊಗೊಂಡು ಊದಿ ಊದಿ ಕಣ್ಣಾಗ ನೀರು ಮೂಗನ್ಯಾಗ ನೀರು ಅದನ್ನೇ ಹಿಂಗೆ ತೆಗೆದು ಅದೇ ಕೈಲೇ ರೊಟ್ಟಿ ಬಡಿಯೋದು. ಹಳ್ಳ್ಯಾಗ ಹಂಗೆ ಐತೆ ಅವಾಗ ರೀ, ಹಿಂಗೆ ತೆಗೆದು ಅದೇ ಕೈಲಿ ರೊಟ್ಟಿ ಬಡಿಯೋದು. ಗಂಡ ಕೇಳ್ತಿದ್ದು, ಯಾಕೆ ಇವತ್ತು ರೊಟ್ಟಿ ಉಪ್ಪು ಪತ್ಲಕತ್ತಾವ? ಐನ ಮಾಡಿದ್ ನಿನಗೆ ಹಂಗೆ ಆಗ್ತದೆ, ಸುಮ್ಮ ತಿನ್ನಂದ್ರೆ ಸುಮ್ಮನೆ ತಿಂತಿತ್ತದು. ಅವಾಗೇನು ಶಾಂಪು ಬೇಡ, ಏನು ಬೇಡ, ಏನ್ರಿ ಏನು ಇದ್ದಿಲ್ಲ ಅವಾಗ ಶಾಂಪು ಗಿಂಪು ಏನಿತ್ತು, ಅಡುಗೆ ಮಾಡ್ಕೊಂಡಂತ ಊಟ ಮಾಡ್ತಿದ್ರು. ಅದು ಸಗಣಿ ಸುಟ್ಟು ಬಳಕನು ಕೂಡ ಕೆಡಲಿಲ್ಲ. ಆಕಳ ಸಗಣಿಯಿಂದ ತಯಾರಾಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಬಸ್ ಮತ್ತೆ ಕೊಂಡಂದು ಅದನ್ನೇ ತಗೊಂಡಂದು ಹಣಿಗೆ ಹಚ್ಕೋತಿದ್ರು, ಒಲಿ ಪೂಜೆ ಮಾಡ್ತಿದ್ರು, ಒಲಿಗೆಂದು ಹಚ್ತಿದ್ರು. ಏನ್ರಿ ಆಕಳು ಕೇಳ್ತದ ಇದನ್ನ, ನಾ ಕೇಳ್ತಕ್ಕಂಥದ್ದಲ್ಲ. ನೀನಾರಿಗಾದು ಎಲೆ ಮಾನವ, ಬರೇ ಬಂದು ನನ್ನ ಸಗಣಿ ಅನ್ನತಕ್ಕಂಥದ್ದು ಕುಳ್ಳಾಗ್ತೀನಿ, ವಿಭೂತಿ ಆಗ್ತೀನಿ, ಇಟ್ಟೆಲ್ಲಾನು ಕೂಡ ಆಗ್ತೀನಲ್ಲ, ನೀನು ಜಗತ್ತಿನೊಳಗೆ ಅದು ನೀ ಯಾರಿಗೆ ಉಪಕಾರಿ ಅಂತ ಕೂಡ ಕೇಳ್ತದ. ಕೇಳ್ತದಿಲ್ಲ, ಆಕಳು ಕೇಳ್ತದ. ಆ ಆಕಳು ಕೇಳತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಡ್ತಕ್ಕಂಥ ತಾಕತ್ತಿಲ್ಲ. ದೊಡ್ಡ ಮನಿ ಬಸವಣ್ಣವ್ರ ಮನಿ ಅಂಗಳ ಚೆನ್ನಾಗಿ ಅಂದ ಆಕಳ ಸಗಣಿ ತೊಗೊಂಡು ತಾಯಿ ಮಾದಲಾಂಬಿಕೆ ಸಾರಿಸಿದ್ಲು, ಮನೆಯೆಲ್ಲ ಸಾರಿಸಿದ್ಲು. ಯಾವಾಗಿಂದ ಮನೆಯೆಲ್ಲಾನು ಕೂಡ ಸಾರಿಸಿದ್ಲು. ಇವ ಬಸವಣ್ಣ ಏನು ಮಾಡ್ಯಾನ, ಅಂಗಳದಾಗಿಂದ ಹೋಗಿ ಕುರ್ಪಿ ತಗೊಂಡಿದ್ದಲ್ಲ, ಆ ಕುರ್ಪಿ ತಗೊಂಡು ಈಟು ಈಟು ತೆಗ್ಗು ತೆಗಿಲಕತ್ತಾನ. ಚಂದ ಇದ್ದಿದ್ದ ಅಂಗಳ ಏನ್ರಿ ಇಟ್ಟಿಟ್ಟಂದ ತೆಗ್ಗು ತೆಗಿಲಿಕತ್ತಾನ. ಯಾವಾಗಿಂದ ಇಟ್ಟಿಟ್ಟಂದ ತೆಗ್ಗು ತೆಗಿಲಿಕತ್ತಾನ, ಕಮ್ಮಿತ್ ಕಮ್ಮಿ ಎಲ್ಲರ ಒಂದಲ್ಲ ಎರಡಲ್ಲ ನೂರಾರು ತೆಗ್ಗುಗಳನ್ನು ತಕ್ಕೊಂತ ತಕ್ಕೋತಂದ ಮುಂದಕ್ಕೆ ಹೊಂಟಾನ. ಪಾಪಿ ಕಡೆ ಮಾದ್ರ ಸರ್ ಏನು ಮಾಡ್ಯಾರ, ಮನ್ಯಾಗಿನ ಜಗಲಿ ಮ್ಯಾಗಿನ ದೇವರುಗಳು ಪೂಜೆ ಮಾಡ್ಕೊಂಡು ಏನ್ರಿ ಯಾವಾಗಿಂದ ಮನ್ಯಾಗಿನ ಜಗಲಿ ಮೇಲೆ ದೇವರುಗಳು ಪೂಜೆ ಮಾಡಿ ಒಂದು ಕೈಯಾಗಿಂದ ಗಂಟೆ, ಒಂದು ಕೈಯ ದೂಪರ್ತಿ ಇದನ್ನ ಹಿಡ್ಕೊಂಡು ಮನ್ಯಾಗಿನ ಎಲ್ಲ ದೇವರುಗಳಿಗೆ ಬೆಳಕೋತ ಬೆಳಕೋತ ಅಂದ ಅಂಗಳದಾಗಿಂದ ತುಳಸಿ ಕಟ್ಟಿತ್ತಲ್ಲ, ಆ ತುಳಸಿ ಕಟ್ಟಿಗೆ ಅಂದ ಬೆಳಗಬೇಕಂತೇಳಿ ಬರೋದ್ರಾಗ ಮ್ಯಾಕ್ ಮಾರಿ ಮಾಡಿ ಹೊಂಟಾನ. ಇವೇನು ಬಸವಣ್ಣ ತೆಗ್ಗು ತೆಗೆದಿಂದಲ್ಲ, ಆ ತೆಗ್ಗನ್ಯಾಗ ಕಾಲಿಟ್ಟು ಮಾದ್ರ ಸರ್ ಅಂದ ಬಿದ್ದು ಬಿಟ್ಟು, ಬಸವಣ್ಣವ್ರ ತಂದೆ ಬಿದ್ದು ಬಿಟ್ಟು, ಬಿದ್ದು ದೂಪರ್ತಿ ಒಂದು ಕಡೆಗೆ ಹೋಯ್ತು, ಗಂಟು ಒಂದು ಕಡೆಗೆ ಹೋಯ್ತು. ಯಾವಾಗ ಮಾದ್ರ ಸರಂದ ಬಿದ್ದು ಎದ್ದು ನೋಡ್ತಾರೆ, ಚಂದ ಸಾರಿಸಿರ್ತಕ್ಕಂಥ ಅಂಗಳ ಇಟಿಟಿಟಿ ತೆಗ್ಗ ತಕ್ಕೋತಂದ ಹೋಗ್ಯಾನ. ಯಾವಾಗಿಂದ ತೆಗ್ಗುಗಳನ್ನು ತಕ್ಕೋತಂದ ಹೋಗುವಂಥ ಪ್ರಸಂಗದ ಒಳಗ ಈ ಕಡೆ ಹಿಂದಕ್ಕೆ ತಿರುಗಿ ನೋಡಿಲ್ಲ, ಮಾದ್ರ ಸರಂದ ಬಿದ್ದು ಎದ್ದು ಬಸವಣ್ಣಗ ನೋಡ್ತಾರ, ಬಸವಣ್ಣ ಏ ಬಸವ ಬಾಯಿಲ್ಲಿ, ಏನಪ್ಪಾಜಿ ಎಂದ. ಅಲ್ಲೋ ಏನು ಆಟ ಆಡಕತ್ತಿದೆ, ಇಡೀ ಅಂಗಳ ತುಂಬ ಅನ್ಕೊಂಡ ತೆಗ್ಗು ತೆಗೆದು ಬಿಟ್ಟಿದೆಯಲ್ಲ, ನನಗೆ ನಾನು ಬಿದ್ದು ಬಿಟ್ನಲ್ಲ, ಏನು ಆಟ ಆಡಕತ್ತಿದ್ದೆ ನೀನು, ಚಲೋ ಇದ್ದ ಅಂಗಳ ಕೆಡ್ಸಕತ್ತಿದೆಯಲ್ಲ ಹತ್ತಿಕೊಂಡೊಂದು ತಂದೆ ಬಸವಣ್ಣಿಗೆ ಅಂದ ಬೈಯಾಗ ವಯಸ್ಸೆಟ್ಟು 8 ವರ್ಷದ ಮಗ ಬಸವಣ್ಣ. ಕಲ್ಪನಾ ಇರಲಿ, ಜ್ಞಾನಕ್ಕೆ ವಯಸ್ಸು ಸಂಬಂಧ ಪಡಂಗಿಲ್ಲ, ಜ್ಞಾನಕ್ಕೆ ಅಂದ ಸಣ್ಣ ದ್ವಾಡದ ಹೊತ್ತುಕೊಂಡಂತ ಸಂಬಂಧ ಪಡಂಗಿಲ್ಲ. ಯಾವಾಗಿಂದ ಬಸವಣ್ಣಗೆ ಮಾದರಸಂದ ಬೈಲಿಕತ್ತಾರೆ, ಅಲ್ಲ ಎಂಥವನು ಹೊಟ್ಟಾಗ ನೀ ಎಂಥ ಮಗ ಹುಟ್ಟಿದ ನೀನು, ಏನು ಆಟ ಆಡಕತ್ತಿದ್ ನೀನು, ಈಟಿಟ್ಟಿಡದಿಂದ ತೆಗ್ಗು ತೆಗೆದಿಯಲ್ಲ, ಎದುರು ಸಲುವಾಗಿ ಏನು ಆಟ ಹತ್ತಿಕೊಂಡ ಕೇಳಿದಾಗ ಬಸವಣ್ಣ ಒಂದು ಮಾತು ಹೇಳ್ತಾನೆ, ಅಪ್ಪಾಜಿ ನಾ ಆಟ ಆಡಕತ್ತಿಲ್ಲ, ಭೂಮಿ ಒಳಗೆ ನೀರು ಆಬತ್ಕೊಂಡು ಹೇಳ್ಯಾರಲ್ಲ, ಅದಕ್ಕೆ ನಾ ನೀರು ಹುಡುಕಾಕತ್ತೀನಿ, ನೀರೇ ಸಿಗಲಾಗ್ಯಾವ ಅಂದ. ಏನ್ರಿ ಭೂಮಿ ಒಳಗ ನೀರದ ಬತ್ತುಕೊಂಡದ ಹೇಳ್ದಲ್ಲ, ಅದಕ್ಕಂದ ನಾನು ನೀರು ಹುಡುಕ್ಲಕತ್ತೀನಿ, ನೀರೇ ಸಿಗಲಾಗ್ಯಾವತ್ತು ಕುಣಂದಾಗ ಅವಾಗಿಂದ ಮಾದರಸರಿಗೆ ಮಾದರಸರಂತಾರ, ಹುಚ್ಚು ಬಸವಣ್ಣ, ಬುದ್ಧಿ ಎಲ್ಲಿಟ್ಟಿದಿ? ನೋಡ್ರ, ಮಗನಿಗೆಂದ ಬೈಲಕತ್ತಾರ, ಬುದ್ಧಿ ಎಲ್ಲಿಟ್ಟಿದಿ ನೀನು? ಯಾಕ ಅಂದ. ಅಲ್ಲ, ಇಟಿಟಿಟಿ ತೆಗ್ಗ ತೆಗೆದ್ರೆ ನಿನಗೆ ನೀರು ಸಿಗ್ತಾವ ನಿನಗೆ? ಏನ್ರಿ, ಇಟಿಟೆ ತೆಗ್ಗ ತೆಗೆದ್ರೆ ನಿನ್ನ ನೀರು ಸಿಗ್ತಾವೇನೋ? ಸಿಗಂಗಿಲ್ಲ. ಮತ್ತೆ ಇಟಿಟಿ ತೆಗ್ಗು ತೆಗೆಯೋದ್ರ ಬದಲಾಗಿ ಒಂದೇ ಕಡೆಗೆ ದೊಡ್ಡ ತೆಗ್ಗು ತೆಗೆದಿದ್ದೆ ಅಂತಂದ್ರೆ ನಿನಗೆ ನೀರು ಸಿಗ್ತಿದ್ವಲ್ಲೋ ಬಸವಣ್ಣ ಅಂದ್ರು. ನೋಡ್ರಿ, ಇಟಿಟಿ ತೆಗ್ಗು ತೆಗೆದ್ರ ಬದಲಾಗಿ ಒಂದೇ ಕಡೆಗಿಂದ ದೊಡ್ಡ ತೆಗ್ಗು ತೆಗೆದಿದ್ರ ನಿನಗೆ ನೀರು ಸಿಗ್ತಿದ್ವಲ್ಲ ತಂದು ಮಾದರಸರಿಂದ ಬೈದರು. ಯಾವಾಗಿದು ಬೈದು ಬಳಕ ಬಸವಣ್ಣ ಅಂತ ತಂದೆಗೆ ವಯಸ್ಸೆಟ್ಟು? 8 ವರ್ಷದ ಮಗ, ಎಂಥ ಜ್ಞಾನ! ಕಲ್ಪನೆ ಇರಲ್ಲ ಮಗ, ನಮ್ಮ ಮಕ್ಕಳ ಜ್ಞಾನಿಯಲ್ಲಿ, ಅವಾಗಿನ ಮಕ್ಕಳ ಜ್ಞಾನಿಯಲ್ಲಿ. 8 ವರ್ಷದ ಮಗ ಬಸವಣ್ಣ ಅಂತಾನ, ಅಪ್ಪಾಜಿ ನನಗೆ ದಡ್ಡ ಅಂತಿದಿ, ನನಗೆ ಹುಚ್ಚಂತಿದೆಯಲ್ಲ, ನೀ ಎಟ್ಟು ಹುಚ್ಚದಿದಿ ಅಂದ ತಂದಿ. ನೀ ಎಟ್ಟಂದ ಹುಚ್ಚದಿದಿ? ಅವಾಗಿಂದ ಮಾದರಸರಿಗಂದ ಸಿಟ್ಟು ಬಂತು, ತಂದಿಗೆಂದ ಹುಚ್ಚದಿ ಅತ್ಯಂತ ಮಗನ, ನಾ ಏನು ಹುಚ್ಚುತನ ಮಾಡಿ, ನಾ ಏನು ತಪ್ಪು ಮಾಡಿ ತಗೊಂಡೊಂದು ಮಗನಿಗೆಂದ ಮಾದರಸರಿಂದ ಬೈಯಾಗ ಬಸವಣ್ಣ ಎಷ್ಟು ಚಂದ ಉತ್ತರ ಕೊಡ್ತಾನೆ, ಅಪ್ಪಾಜಿ ನಾ ಈಟೀಟು ತೆಗ್ಗು ತೆಗೆದ್ರ ಬದಲಾಗಿ ನಾ ಒಂದೇ ಕಡೆಗೆಂದ ದೊಡ್ಡ ತೆಗ್ಗು ತೆಗೆದ್ರ ನನಗೆ ನೀರು ಹೆಂಗೆ ಸಿಗ್ತಿದ್ವೋ, ನೀ ನೂರಾರು ದೇವರುಗಳನ್ನು ಪೂಜೆ ಮಾಡೋದಕ್ಕಿಂತ ಒಂದೇ ದೇವ್ರ ಮೇಲೆ ಒಂದು ನಂಬಿಕೆ ಇಟ್ಟಿದ್ರ ಇಟ್ಟುತ್ತೆ ನಿನ್ನ ಪರಮಾತ್ಮ ಬೆಟ್ಟ ಹಾಕಿದ್ನಲ್ಲ ಅನ್ನತ್ ಮಗ. ವಯಸ್ಸು ಏಟ್ರಿ? ಏಟ್ ವಯಸ್ಸು ರೀ? 8 ವರ್ಷ. ಕಲ್ಪನೆ ಇರಲಿ ಮಗ, ನಮ್ಮಲ್ಲಿ 8 ವರ್ಷದ ಮಕ್ಕಳಿಗೆಲ್ಲ ಏನ್ರಿ ಮುದುಕಾಯಿ ಕುಣಿಗೆ ಹೋಲಕ್ಕೆ ಬಂದ ಏನೋ ಬುದ್ಧಿ ಬಂದಿಲ್ಲ ನಮಗ. ನಮ್ಮ ವಯಸ್ಸೇ ಆಗ್ಯದ ಹೊರತಾಗಿ ಜ್ಞಾನ ಅಂತಕ್ಕಂಥ ಇಲ್ಲ. ಬಸವಣ್ಣಗೆ 8 ವರ್ಷದ ಮಗ ಬಸವಣ್ಣ ಏನಂತಾನೆ ಏನ್ರಿ? ಅವ ಅಂತಾನ, ನೀ ಕಂಡ ಕಂಡ ದೇವರುಗಳನ್ನ, ನೂರಾರು ದೇವರುಗಳನ್ನ ಪೂಜೆ ಮಾಡೋದಕ್ಕಿಂತ ಒಂದೇ ದೇವ್ರ ಮೇಲೆ ಒಂದು ನಂಬಿಕೆ ಇಟ್ಟು ಒಂದೇ ದೇವ್ರ ಪೂಜೆ ಮಾಡಿದ್ರ ಇಟ್ಟು ನಿನಗೆ ಅಂದ ಪರಮಾತ್ಮ ಪ್ರತ್ಯಕ್ಷ ಹಾಕಿದ್ನಲ್ಲ ಅನ್ನತ್ 8 ವರ್ಷದ ಮಗ. ಹಂಗ ಜ್ಞಾನಕ್ಕಿಂತ ದೊಡ್ಡದಲ್ಲ, ಸಣ್ಣದಲ್ಲ. ಇಲ್ಲಿ ಬೆಕ್ಕಿಗೆ ಬಂದಂದ ಹುಲಿ ಪ್ರಶ್ನೆ ಮಾಡ್ತದೆ, ಇಲ್ಲ ನೀ ಚಿಕ್ಕವನಾಗಿದ್ರು ಕೂಡ ಪರವಾಗಿಲ್ಲ, ನಿನ್ನ ಬಲ್ಲಿ ಜ್ಞಾನದ, ನನಗೊಂದು ಈಟಂದ ವಿದ್ಯಾ ಕಲಿಸು, ನಿನ್ನ ಬಲ್ಲಿ ಬ್ಯಾಟಿ ಹೆಂಗೆ ಆಡಬೇಕು, ಏನು ಮಾಡಬೇಕು, ಹೆಂಗೆ ಮಾಡ್ಬೇಕಂತ ಅನ್ನೋದನ್ನು ಜರ ಕಲಿಸ್ಕೊಡು ಅಂತಂದಾಗ, ಆಯ್ತಪ್ಪ ನನ್ನ ಬಲ್ಲಿ ಇದ್ದಿದ್ದು ವಿದ್ಯೆ ಕಲಿಸ್ತೀನಿ ಎತ್ತಿಕೊಂಡು ಬೆಕ್ಕ ಎಲ್ಲವನ್ನು ಕೂಡ ಕಲಿಸ್ತು. ಏನ್ರಿ ಹೆಜ್ಜೆ ಹೆಂಗೆ ಇಡಬೇಕು, ಏನ್ರಿ ಹೆಂಗೆ ಓಡಬೇಕು, ಹೆಂಗೆ ಬ್ಯಾಟಿ ಆಡಬೇಕು, ಹೆಂಗೆ ಬಾಯಿಲಿಂದ ಪ್ರಾಣಿಗಳನ್ನ ಹಿಡಿಬೇಕು, ಇದು ಎಲ್ಲಾನು ಕೂಡ ಕಲಿಸ್ತು. ಎಲ್ಲ ಕಲಿಸೋದು ಬಳಕ ಹುಲಿ ಏನು ಮಾಡ್ತು, ವಿದ್ಯೆ ಕೊಟ್ಟು ಗುರುವಿಗೆ ತಿಲ್ಲಕ್ಕೆ ಬೆನ್ನತ್ತು. ಹೆಂಗದ್ರಿ ಜೀವನ ಏನ್ರಿ? ಅವ ಎಲ್ಲ ವಿದ್ಯೆ ಕಲಿಸಿತ್ತು ಬೆಕ್ಕ. ಎಲ್ಲ ವಿದ್ಯೆ ಕಲಿಸೋದು ಬಳಕ ವಿದ್ಯೆ ಕೊಟ್ಟಿರ್ತಕ್ಕಂಥ ಗುರು ಬೆಕ್ಕಲ್ರಿ, ಆ ಬೆಕ್ಕಿಗೆ ತಿನ್ನಕ್ಕೆಂದು ಬೆನ್ನತ್ತು. ಮುಂದೆ ಬೆಕ್ಕು ಓಡಕತ್ತದ, ಹಿಂದೆ ಹುಲಿ ಓಡಕತ್ತದ. ಓಡಿ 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 ಕೊನೆಗೆ ಬೆಕ್ಕು ಏನು ಮಾಡ್ತು, ಓಡಿ ಓಡಿ ಬಂದು ಒಂದು ಗಿಡ ಹತ್ತಿ ಮ್ಯಾಗ ಚೆಂಡದ ಕೂತು.
ಏನ್ರಿ? ಯಾವಾಗಿಂದ ಬೆಕ್ಕು ಹೋಗಿ ಮ್ಯಾಲೆ ಚೆಂಡದೊಳಗಿಂದ ಕುಂತು, ಇದು ಕೆಳಗೆ ನಿಂತ್ಕೊಂಡಿರ್ತಕ್ಕಂಥ ಹುಲಿ ಅಂತದ, ಮತ್ತೆ ಎಲ್ಲ ವಿದ್ಯೆನೂ ಕೂಡ ಕಲಿಸಿನ ತಿಳ್ಕೊಂಡಂದಿ, ಮತ್ತೆ ಈ ಗಿಡ ಹತ್ತುದು ಯಾಕೆ ನನಗೆ ಕಲಿಸಿಲ್ಲ ಆತು. ಅವಾಗ ಅದು ಬೆಕ್ಕಂತದ, ಎಲ್ಲ ವಿದ್ಯೆನೂ ಕೂಡ ಕಲಿಸಿ ನಿನಗ, ಗಿಡ ಹತ್ತುದು ಮಾತ್ರ ನಾ ಕಲಿಸಿಲ್ಲ. ಯಾಕೆ ಕಲಿಸಿಲ್ಲ? ಅಪ್ಪಿ ತಪ್ಪಿ ಅದೊಂದು ವಿದ್ಯೆ ನಿನಗೆ ಅಂತ ಕಲಿಸ್ಬಿಟ್ಟಿದ್ದೀನಿ ಎತ್ತಿಕೊಂಡಂದ್ರ ಇವತ್ತು ನನ್ನೇ ತಿಂದೆಂದ ಹಾಕಿಬಿಡ್ತಿದ್ದೆಪ್ಪ, ಅದಕ್ಕೆ ಅದೊಂದು ವಿದ್ಯೆ ನನ್ನ ಕೈಯಾಗಿ ಇಟ್ಕೊಂಡು ಕೂತೀನಿ ಅಂತ. ಏನ್ರಿ? ಅದೊಂದು ವಿದ್ಯೆ ನನ್ನ ಕೈಯಾಗಿ ಅಂತ ಇಟ್ಕೊಂಡು ಕೂತೀನಿ. ಒಂದು ವೇಳೆ ಅಂದ್ರೆ ಗಿಡ ಗಿಡ ಹತ್ತದಂದ್ರೆ ನಿನ್ನ ಕಲಿಸಿಬಿಟ್ಟಿದ್ನಿ ಎತ್ತಿಕೊಂಡಂದ್ರ ಇವತ್ತು ನನ್ನೇ ತಿಂದು ಬಿಡ್ತಿದ್ದೆ ಎತ್ತಿಕೊಂಡ್ರೆ ಹೆಂಗ ಬೆಕ್ಕು ಒಂದು ವಿದ್ಯೆ ಅಂತಕ್ಕಂಥ ತನ್ನ ಬಲ್ಲಿ ಇಟ್ಕೊಂಡು ಕುಂತಿತ್ತಲ್ಲ, ಹಂಗ ಭಗವಂತ ಮನುಷ್ಯನಿಗೆ ಎಲ್ಲ ವಿದ್ಯೆಯನ್ನು ಕುಡ್ದು ಕೊಟ್ಟ, ಎಲ್ಲನೂ ಕೂಡ ಕೊಟ್ಟಾನ. ಕಾಲು ಬಾದ್ರೆ ಕಾಲು ಜೋಡಿಸ್ತಾರೆ, ಕೈ ಬಾದ್ರೆ ಅಂದ್ರೆ ಕೈ ಜೋಡಿಸ್ತಾರೆ, ಕಣ್ಣು ಬಾದ್ರೆ ಅಂದ್ರೆ ಕಣ್ಣು ಜೋಡಿಸ್ತಾರೆ, ಮೂಗು ಹೋದ್ರೆ ಮೂಗು ಜೋಡಿಸ್ತಾರೆ. ಎಲ್ಲ ವಿದ್ಯೆಯನ್ನು ಕೂಡ ಪರಮಾತ್ಮನ ಕೊಟ್ಟಾಗ ಏನ್ರಿ, ಅದಕ್ಕಾಗಿನೇ ಪರಮಾತ್ಮನ ನಗತಕ್ಕಂಥದ್ದು ಎರಡು ಟೈಮ್ ಅಂದ ನಗ್ತಾನ ತಗೊಂಡು ಯಾಕೆ ಹೇಳಿದೆ? ಎಲ್ಲ ವಿದ್ಯೆಯನ್ನು ಮನುಷ್ಯನಿಗಂದ ಕಲಿಸಿಕೊಟ್ರೆ, ಆದರೆ ಒಂದು ವಿದ್ಯೆ ಮಾತ್ರ ತನ್ನ ಕೈಯಾಗಿ ಇಟ್ಕೊಂಡು ಕೂತ. ಯಾವ ವಿದ್ಯೆ? ನಮ್ಮ ಒಳಗಿರ್ತಕ್ಕಂಥ ಉಸಿರು ಅನ್ನುವಂಥದ್ದು ಏನಂತೀವಲ್ಲ, ಗಾಳಿ ಅಂತಕ್ಕಂಥದ್ದು ಏನಂತೀವಲ್ಲ, ಏನ್ರಿ ಆತ್ಮ ಅಂತಕ್ಕಂಥದ್ದು ಏನಂತೀವಲ್ಲ, ಜೀವ ಅಂತಕ್ಕಂಥದ್ದು ಏನಂತೀವಲ್ಲ, ಅದನ್ನ ಆ ವಿದ್ಯೆ ತನ್ನ ಬಲ್ಲಿ ಅಂದ ಇಟ್ಕೊಂಡು ಕೂತಾನ ತಿಳ್ಕೊಂಡಂದ್ರೆ ಇನ್ನ ಇಟ್ಟು ದೇವ್ರುಗಳಿಗೆ ಅನಿಸ್ತೀವಿ. ಏನ್ರಿ? ಪ್ರಾಣವನ್ನ, ನಮ್ಮ ಪ್ರಾಣ ಅವನ ಕೈ ಒಳಗದೆ. ಮತ್ತು ನಮ್ಮ ಮಕ್ಕಳನ್ನ ಹುಟ್ಟೋದು ಯಾರ ಕೈಯಾಗದದು? ಯಾವ ಡಾಕ್ಟರ್ನ ಬಲ್ಲಿನೂ ಇಲ್ಲ. ಸುಮ್ಮನೆ ನಾವೊಂದು ಆ ದವಾಖಾನೆ ಈ ದವಾಖಾನೆ ತಗೊಂಡು ನಾವೆಲ್ಲ ತಿರುಗ್ತೀವಿ ಕರೆ, ಆದ್ರೆ ಈ ಮಕ್ಕಳನ್ನ ಕೊಡೋದಾಗಲಿ ಏನ್ರಿ ಪ್ರಾಣವನ್ನು ತೆಗೆಯೋದಾಗಲಿ ಉಳಿಸೋದಾಗಲಿ ಇದು ಯಾರ ಕೈ ಒಳಗೂ ಕೂಡ ಇರ್ತಕ್ಕಂಥದ್ದಲ್ಲ. ಇವತ್ತು ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ತಗೊಂಡು ಚಿಂತೆ ಮಾಡ್ತೀವಿ. ನಿನ್ನೆ ಒಂದು ಮಾತು ಹೇಳಿದೆ ನಾನು ನಿಮಗೆ, ಯಾವುದನ್ನ? ಇವತ್ತು ಮಕ್ಕಳು ಆಗದೆ ಇರ್ತಕ್ಕಂಥ ದುಃಖನ ಒಂದು ಕಡೆಗೆ ಆದರೆ ಇನ್ನೊಂದು ಕಡೆಗೆ ನಾವು ಏನು ಚಿಂತೆ ಮಾಡ್ತೀವಿ? ಲೋಕದ ಜನತೆ ಮಾತಾಡ್ತಿರ್ತಾರೆ. ಯಾಕ್ರಿ ಮಾತಾಡ್ತಾರಿಲ್ರಿ? ಮಾತಾಡ್ತಾರ. ಅಯ್ಯೋ ಆಕಿಗೆ ನಮ್ಮ ಮಕ್ಕಳ ಅಕ್ಕ, ಆಕಿ ಬಂಜದಳ ಬಂಜದಳ ಅಂತ ಕೂಡ ಮಾತಾಡ್ತಿರ್ತಾರೆ.
ಬಂಜಿ ಬಾಗಿಲ ಮುಂದ ಅಂಜೂರಿ ಗಿಡ ಹುಟ್ಟಿ ಟಂಗಿ ಟಂಗಿಗಳಿಗೆ
ದುಃಖ ಒಂದು ಕಡೆಗೆ ಆದರೆ ಇನ್ನೊಂದು ಕಡೆಗೆ ಅಂದ್ರೆ ಈ ಲೋಕದ ಜನತೆ ಎಲ್ಲ ಮಕ್ಕಳಾಗದೆ ಇರ್ತಕ್ಕಂಥ ಹೆಣ್ಮಕ್ಳಿಗೆ ಕೀಳು ದೃಷ್ಟಿಯಿಂದ ನೋಡ್ತಾ. ಒಂದು ಮಾತು ಹೇಳ್ತೇನೆ ತಾಯಂದ್ರಿಗೆ, ಈ ಮಕ್ಕಳು ಆಗದೆ ಇರ್ತಕ್ಕಂಥ ತಾಯಂದಿರನ್ನ ಏಸ್ ಕಾಲಕ್ಕೂ ಕೂಡ ಕೆಟ್ಟ ದೃಷ್ಟಿಯಿಂದ ನೋಡಬಾರ್ದು. ಬಂಜಿ ಬಂಜಿ ಎತ್ತುಕೊಂಡ ಏಸ್ ಕಾಲಕ್ಕೂ ಕೂಡ ಕರಿಬಾರ್ದು. ಯಾಕ? ಈ ಮಕ್ಕಳು ಆಗೋದು ಬಿಡೋದು ಯಾರ ಕೈಯಾಗದ ಎತ್ತುಕೊಂಡ ಕೇಳಿದ್ರ ಯಾರ ಕೈಯಾಗನು ಕೂಡ ಇಲ್ಲ. ನಾ ಹೇಳಿದ್ನ ನಿಮಗ, ಒಬ್ಬ ಡಾಕ್ಟ್ರ ನೀವು ಎಷ್ಟೇ ಲಕ್ಷ ರೂಪಾಯಿ ಗಟ್ಲೆ ಅಂತ ಹಾಕ್ರಿ, ಆದ್ರೆ ಕೊಡಬಾರ್ದು ಅನ್ನುವಂಥ ಮನಸ್ಸ ಆ ಪರಮಾತ್ಮನಿಗೆ ಅಂದ ಇತ್ತು ಒತ್ತಿಕೊಂಡಂದ್ರೆ ನೀವು ಎಷ್ಟು ರೊಕ್ಕ ಹಾಕಿರಿ ಅಂದ ಏನು ಮಾಡವ್ರಿ?
ಹೌದಲ್ರಿ? ಅದಕ್ಕಾಗಿ ನಾನು ನಗತಾನಂತೆ ಪರಮಾತ್ಮ. ಅದೊಂದು ಸರಿ ನಗತಾನೆ. ಏ ನಿನ್ನ ವರ್ಷ ತುಂಬದ್ರೊಳಗಾಗಿ ಅಂದ್ರೆ ನಿನ್ನ ಮಗನ ಕೊಟ್ಟೇ ಕೊಡ್ತೀನಿ ಎತ್ತಿಕೊಂಡಂದ್ರೆ ಡಾಕ್ಟ್ರೇ ಏನಾದರೂ ಅಂದ್ರೆ ಹುಚ್ಚುಗೊಟ್ಟಿ ಅದು ಹ್ಯಾಂಗಲ್ಲದು. ಅವ ಏನಂತಾನ ಭಗವಂತ, ಇದು ಮಕ್ಕಳು ಆಗೋದು, ಇದು ಎಲ್ಲಾನು ಕೂಡ ಈ ಭೂಮಿ ಮೇಲೆ ನಾವೇನು ಸುಖ ಅಂತಕ್ಕಂಥ ಕಾಣಕತ್ತೀವಲ್ಲ, ಇದು ಎಲ್ಲ ಯಾವುದು ಒತ್ತಿಕೊಂಡ ಕೇಳಿದ್ರೆ ಒಂದೇ ಒಂದು ತಲೆಗಿಟ್ಟುಕೋರಿ, ಇದು ಪ್ರಾರಬ್ಧದ ಕರ್ಮ. ಈ ಮಕ್ಕಳು ಆಗಲಾರ್ದತ್ತಂದ್ರೆ ಇವತ್ತಿನ ಜನ್ಮದಲ್ಲ ಇದು. ಏನು ಹೇಳ್ತಾರೆ ಶರಣರು? ಹಿಂದಿನ ಪುಣ್ಯವನ್ನು ಹಿಂದುಂಡುಡಬೇಕಾತ್ಮ, ಹಿಂದಿನ ಪುಣ್ಯವನ್ನು ಮುಂದುಂಡುಡಬೇಕಾತ್ಮ. ಇವತ್ತು ಮಕ್ಕಳಾಗಲಾರ್ದಂದ್ರೆ ಇವತ್ತಿನ ಅಲ್ಲ ಇದು. ಬಹುಶಃ ನೀವು ಕಲಬುರಗಿ ಶರಣಬಸಪ್ಪನ ಪುರಾಣವನ್ನು ನೀವು ಕೇಳಿರೇನಿಲ್ಲೋ ಗೊತ್ತಿಲ್ಲ. ಸ್ಟಾರ್ಟಿಗೆ ಇಡೀ ಒಂದು ತಿಂಗಳ ಪುರಾಣ ಕೇಳೋದು ಅಟ್ಟೆ ಏನ್ರಿ. ಸ್ಟಾರ್ಟಿಗೆ ಅಂದ ಶರಣಬಸಪ್ಪನ ಪುರಾಣದೊಳಗೆ ಪ್ರಾರಂಭಕ್ಕೆ ಒಂದು ಮಾತು ಹೇಳ್ತಾ, ಕಲ್ಪನೆ ಇರಲಿ ನಿಮಗೆ. ಶರಣಬಸಪ್ಪನ ಪುರಾಣದೊಳಗೆ ಅಂತ ಬರ್ತದೆ, ಅಲ್ಲಿ ಮಕ್ಕಳು ಆಗಬೇಕಾಗಿದ್ದು ಯಾರಿಗೆ ಎತ್ತುಕೊಂಡದ ಕೇಳಿದ್ರ ಮಡಿಯಮ್ಮ ಆದಯ್ಯನವರಿಗೆ ಅಂದ ಮಕ್ಕಳಾಗಬೇಕಾಗಿತ್ತು. ಪುರಾಣದ ಬರೋ ವಿಷಯ ಹೇಳ್ತೇನೆ ರೀ ನಿಮಗೆ, ಕಲ್ಪನೆ ಇರಲಿ. ಯಾವಾಗ ಮಕ್ಕಳು ಯಾರಿಗಾಗಬೇಕಾಗಿತ್ತು? ಆದಾಯ ಮತ್ತು ಮಡಿಯಮ್ಮರಿಗೆ ಅಂದ ಮಕ್ಕಳಾಗಬೇಕಾಗಿತ್ತು. ಯಾಕ? ಅಪಾರವಾಗಿರ್ತಕ್ಕಂಥ ಭಕ್ತಿ ಇರ್ತಕ್ಕಂಥ ಆದಾಯ ಮತ್ತು ಮಡಿಯಮ್ಮರು ದಾನ ಧರ್ಮ ಪರೋಪಕಾರ, ಸದಾಕಾಲಂದ ಕುಂತರು ಭಗವಂತನ ಧ್ಯಾನ, ನಿಂತರು ಭಗವಂತನ ಧ್ಯಾನ, ಏನ್ರಿ ಸದಾಕಾಲದ ಭಗವಂತನ ಧ್ಯಾನ ಮಾಡ್ತಕ್ಕಂಥ ದಂಪತಿಗಳು ಆದಾಯ ಮತ್ತು ಮಡಿಯಮ್ಮರು. ಏನ್ರಿ ಆದಾಯ ಮತ್ತು ಮಡಿಯಮ್ಮರು. ಆದ್ರ ಅವರಿಗೆ ಅಂದ ಮದುವೆ ಆಗದ 18 ವರ್ಷ ಆದ್ರೂ ಕೂಡ ಮಕ್ಕಳಾಗಲಿಲ್ಲ. ಏನ್ರಿ 18 ವರ್ಷ ಆದ್ರೂ ಕೂಡ ಮಕ್ಕಳಾಗಲಿಲ್ಲ. ಯಾಕಾಗಲಿಲ್ಲ? ಇವ್ರ ಮೇಲೆ ಅಂದ ಭಕ್ತಿ ಕಮ್ಮದಂತೀರೇನು? ಏನ್ರಿ ದೇವ್ರ ಮೇಲೆ ಅಂದ ನಂಬಿಕೆ ಕಮ್ಮದಂತೀರೇನು? ಸಿಕ್ಕಾಪಟ್ಟೆ ಅಂದ ಮಲ್ಲಯ್ಯನ ಮೇಲೆ ಒಂದು ಅಪಾರವಾಗಿರ್ತಕ್ಕ ನಂಬಿಕೆ, ಅಪಾರವಾಗಿರ್ತಕ್ಕಂಥ ಭಕ್ತಿ ಇಟ್ಟಿರ್ತಕ್ಕಂಥ ಯಾರು ಆದಾಯ ಮತ್ತು ಮಡಿಯಮ್ಮರು ನಿತ್ಯ ನಿತ್ಯನ ಕೂಡ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗ್ಬೇಕು, ನಿತ್ಯ ನಿತ್ಯನ ಕೂಡ ಆ ದೇವರ ಎದುರಿಗೆ ನಿಂತ್ಕೊಂಡು ಕಣ್ಣೀರು ಹಾಕಬೇಕು. ಹೇ ಮಲ್ಲಯ್ಯ, ನನಗೆಂದ ಒಂದು ಹೆಣ್ಣರೆ ಕೊಡು, ಒಂದು ಗಂಡರೆ ಕೊಡು, ನನಗೆ ಒಂದೇ ಒಂದು ಮಗುವಿನನ್ನು ಕೊಡುವತ್ತುಕೊಂಡ ಪಾಪ ತಾಯಿ ನಿತ್ಯ ನಿತ್ಯನ ಕೂಡ ಮಲ್ಲಯ್ಯನ ಎದುರಿಗೆ ನಿಂತುಕೊಂಡ ಕಣ್ಣೀರು ಹಾಕ್ತಾಳೆ. ಎಷ್ಟು ವರ್ಷ? 18 ವರ್ಷಗಳ ಪರ್ಯಂತರವಾಗಿ ಅಂದ ಕಣ್ಣೀರು ಹಾಕ್ತಾಳೆ. ಆದರೂ ಕೂಡ ಮಕ್ಕಳಾಗಲಿಲ್ಲ. ಏನ್ರಿ 18 ವರ್ಷಗಳ ಪರ್ಯಂತರವಾಗಿ ಅಂದ ಕಣ್ಣೀರು ಹಾಕಿದ್ರು ಮಡಿಯಮ್ಮಳಿಗೆ ಅಂದ ಮಕ್ಕಳಾಗಲಿಲ್ಲ. ಇವಳು ಕಣ್ಣೀರು ಹಾಕ್ತಕ್ಕಂಥದ್ದನ್ನ ಪಾರ್ವತಿಗೆ ಅಂದ ಗೊತ್ತಾಯ್ತದ. ಕಲ್ಪನೆ ಇರಲಿ, ನಾವು ಮಾಡ್ತಕ್ಕಂಥದ್ದನ್ನು ನಾವು ದೇವರನ್ನ ನೋಡ್ತಾನೇನು ಕೇಳ್ತಾನೇನೋ ತಗೊಂಡು ನಾವೇನು ದಿಮಾಕಲ್ಲಿ ತಿರುಗಾಡ್ತೀವಲ್ಲ, ಏನ್ರಿ ಕ್ಷಣ ಕ್ಷಣಕ್ಕೂ ಕೂಡ ಭಗವಂತ ದೇವರು ಲಕ್ಷ್ಮಿ ನಮ್ಮನ್ನು ನೋಡಂಗಿಲ್ಲ ತಿಳ್ಕೊಳಕ್ ಹೋಗ್ಬೇಡ್ರಿ. ನಮಗೆ ಬರೇ ಇರ್ತಕ್ಕಂಥ ಎರಡೇ ಎರಡು ಕಣ್ಣ, ಆದ್ರೆ ಅವಳಿಗೆ ಮೈ ತುಂಬ ಕಣ್ಣದವ. ಏನ್ರಿ ನಮಗಿರ್ತಕ್ಕಂಥ ಎರಡೇ ಕಿವಿ ಆದ್ರೆ ಅವಳು ಮೈ ತುಂಬನೂ ಕೂಡ ಕಿವಿ ಅದಾವ. ನಾವು ಏನು ಮಾಡ್ತೀವಿ, ಏನ್ರಿ ಯಾವ ರೀತಿಯಾಗ ಮಾತಾಡ್ತೀವಿ, ಯಾವ ರೀತಿಯಾಗ ನಡಿತೀವಿ, ನಾವು ಏನೇನು ಮಾಡ್ತೀವಿ ಅಂತ ಅನ್ನೋದನ್ನು ಒಂದು ಕ್ಷಣ ಕ್ಷಣಕ್ಕೂ ಕೂಡ ಆ ಜಗನ್ಮಾತೆ ನೋಡ್ತಾ ನೋಡ್ತಾ ಇರ್ತಾಳೆ.
ನಿಮಗೆ ನಾ ಸುಳ್ಳು ಹೇಳಂಗಿಲ್ಲ. ಇವತ್ತು ಇಲ್ಲೇನು ಪ್ರವಚನ ನಡೆದದಲ್ಲ, ನೀವು ಒಂದೇ ಒಂದು ತಲೆಗಿಟ್ಟುಕೋರಿ. ಏನ್ರಿ ಅಲ್ಲಿ ಒಳಗಿರ್ತಕ್ಕಂಥ ಗುಡಿಯಾಗಿರ್ತಕ್ಕಂಥ ಲಕ್ಷ್ಮಿ ಏನ್ರಿ ಈ ಪ್ರವಚನ ಮುಗಿಯುವರೆಗೂ ಕೂಡ ಗುಡಿಯಾಗಿರ್ತಾಳೆ ಏನ್ರಿ ಎತ್ಕೊಂಡು ಗುಡಿಯಾಗಿಲ್ಲ. ಅವಳು ಎಲ್ಲಿ ಅದಾಳ ತಗೊಂಡ ಕೇಳಿದ್ರ, ಇವತ್ತೇನು ನೀವೆಲ್ಲರೂ ಕೂಡ ಕುಂತಿರಲ್ಲ, ನಿಮ್ಮ ಮಧ್ಯದೊಳಗನೆ ಅದಾಳ. ಅದು ಹೆಣ್ಣಾಗಿ ಬಂದಾಳ ಗೊತ್ತಿಲ್ಲ, ಗಂಡಾಗಿ ಬಂದಾಳ ಗೊತ್ತಿಲ್ಲ, ಮಗುವಾಗಿ ಬಂದಾಳೋ ಏನ ಮುದುಕಾಗಿ ಬಂದಾಳೋ ಗೊತ್ತಿಲ್ಲ, ಏನು ಶ್ರೀಮಂತಾಗಿ ಬಂದಾಳೋ ಏನು ಬಡವಾಗಿ ಬಂದಾಳೋ, ನಿಮ್ಮನ್ನೆಲ್ಲ ನೋಡ್ತಾ ಇರ್ತಾಳೆ. ಯಾಕಂದ್ರೆ ಅವರು ಒಂದೇ ರೂಪದೊಳಗಿಂದ ಬರಂಗಿಲ್ಲ. ದೇವ್ರ ತಗೊಂಡಂದಾಗ ಭಗವಂತ ಲಕ್ಷ್ಮಿ ಅಂತ ತಗೊಂಡಂದ್ರ ಅವರು ಒಂದೇ ರೂಪದೊಳಗಿಂದ ಇರ್ತಕ್ಕಂಥವರಲ್ಲ. ಲೋಕದ ಜನತೆಯನ್ನು ನೋಡಕ್ಕಂದ್ರೆ ಯಾವುದೋ ಒಂದು ರೂಪದೊಳಗಿಂದ ಬರ್ತಾರೆ. ಇವತ್ತು ನಿಮ್ಮ ಮನೆಗೆ ಅಂದ್ರೆ ಭಿಕ್ಷುಕರಿಂದ ಬರ್ತಾರ ತಿಳ್ಕೊಂಡಂದ್ರ ಬಂದಿರತಕ್ಕಂಥವರನ್ನ ಬರೀ ಭಿಕ್ಷುಕರ ತಿಳ್ಕೊಳ್ಳೋದಲ್ಲ. ಯಾಕಂದ್ರೆ ಒಂದೊಂದು ಸರಿ ಅಂದ್ರೆ ನಮ್ಮನ್ನು ಪರೀಕ್ಷೆ ಮಾಡೋದಕ್ಕಾಗಿ ನಮ್ಮಲ್ಲಿರ್ತಕ್ಕಂಥ ಭಕ್ತಿ, ನಮ್ಮಲ್ಲಿರ್ತಕ್ಕಂಥ ಶ್ರದ್ಧೆ, ದಾನ ಧರ್ಮಾದಿಗಳನ್ನು ಮಾಡ್ತಾರೆ ಇಲ್ಲ ಅನ್ನೋದನ್ನ ಒಬ್ಬ ಭಿಕ್ಷುಕನ ರೂಪದೊಳಗನು ಕೂಡ ಮಹಾಲಕ್ಷ್ಮಿ ನಿಮ್ಮ ಮನೆತನಕ್ಕಿಂತ ಬರ್ಬೋದು. ಬಂದಾಗಿದ್ರ ಕೈ ಕಾಲಿಯಲ್ಲಿ ನಡಿ. ಅದ್ರಾಗ ನೀವರೇ ಸಿಟಿಯಾಗ ಮೊದಲೇ ಬೋರ್ಡ್ ಹಾಕಿರ್ತೇವೆ, ನಾಯಿಗಳಿವೆ ಎಚ್ಚರಿಕೆ. ಯಾರು ಬರ್ಬೇಕು? ನಾಯಿಗಳು ಅದಾವ. ಯಾಕ್ರಿ ಅವ್ರ ಮನೆ ನಾಯಿ ಇರ್ತಾವಂದ್ರೆ ಏನು ನೀವು ಇರಂಗಿಲ್ಲ, ಇವೇ ಹಂಗಿರ್ತಾವ ತಿಳಿದ್ರೆ. ನಾಯಿ ಇರಂಗಿಲ್ಲ ಅವ್ರ ಮನೆಗೆ. ಅಲ್ಲಿ ನಾಯಿ ಅವರಿಗೆ ತಮಗೆ ಎರಡು ರೊಟ್ಟಿ ಮಾಡ್ಕೊಂಡು ಉಣ್ಣಕ್ಕಾಗಂಗಿಲ್ಲ. ಸಿಟ್ಯಾಗ ಚಪಾತಿ ಲಟ್ಟಸ್ಲಾಕತ್ತಾರ, ಈಗ ರೊಟ್ಟಿ ಸದಕ್ಕೆ ಲಟ್ಟಿಸಿ ಮಾಡಕತ್ತಾರ. ಆದ್ರೆ ಈಗ ಸಿಟ್ಯಾಗ ರೊಟ್ಟಿನೂ ಮಾಡೋದು ಬಿಟ್ಟಾರ. ಇವು ಮಷಿನ್ದಾಗ ಮಾಡಿದೆ ಅಂದ್ರೆ ಖರೀದಿ ರೊಟ್ಟಿ ಉಣ್ಬೇಕ ನಂಗಾಯ್ತು ಅಂತಂದ್ರೆ ಮಷಿನ್ದಾಗ ಮಾಡಿದ್ದೆ ಅಂದ್ರೆ ರೊಟ್ಟಿ ತಂದು ಊಟ ಮಾಡಕತ್ತಾರ. ಯಾಕ್ರಿ ಏನು ಕೆಲಸ ಅದ ಹೇಳ್ರಿ ನೋಡೋಣ ಹೆಣ್ಮಕ್ಳಿಗೆ. ಏನು ಕೆಲಸ ಇಲ್ಲ. ಅವಾಗ ಅಪ್ಪಿ ತಪ್ಪಿ ಅಂದ್ರೆ ಮನೆಯವ್ರು ಎಲ್ಲ ಊಟ ಮಾಡಿ ಇನ್ನು ಅರ್ಧ ಅರ್ಧ ಬುಟ್ಟಿ ಅಂದ್ರೆ ರೊಟ್ಟಿ ಸ್ಟಾಕ್ ಇರ್ತಿತ್ತು. ಯಾರೇ ಅಪ್ಪಿ ತಪ್ಪಿ ಅಂದ್ರೆ ಅತಿಥಿಗಳು ಬರಲಿ, ಯಾರೇ ಗೆಸ್ಟ್ಗಳು ಬರಲಿ, ಏನ್ರಿ ಹೇಳಲಾರ್ದೇನೆ ಒಮ್ಮೆ ಬಂದಿರ್ತಾರೆ ಮನೆಗೆ. ಮನೆಗೆ ಬಂದಾಗ ಅಂದ ಮನೆಗೇನು ಇಲ್ಲೇ ಎತ್ಕೊಂಡು ನಿಂಗೆ ಕೂತ್ರೆ ಏನು ಮಾಡೋದು? ಯಾಕ್ರಿ ಈಗೆಲ್ಲ ಸಿಟಿಯಾಗ ಹೆಂಗಾಗ್ಯದ, ಗಂಡಗೆ ಎರಡು ರೊಟ್ಟಿ, ನನಗೆ ಎರಡು ರೊಟ್ಟಿ, ಮಗನಿಗೆ ಒಂದು ರೊಟ್ಟಿ, 5 ರೊಟ್ಟಿ ಮ್ಯಾಗ ಕೆಲಸನೇ ಬಗೆಹರಿದೋಯ್ತು. ಏನೂ ಇಲ್ಲ. ಅದನ್ನು ಅಂದ ಈಗ ರೊಟ್ಟಿ ಮಾಡಕ್ಕೆ ಮಷಿನ್ ಬಂದಾವ, ಚಪಾತಿ ಮಾಡಕ್ಕೆ ಮಷಿನ್ ಬಂದಾವ. ಏನ್ರಿ ನಿಮಗೆ ಅನ್ನ ಕುದ್ದದ ಇಲ್ಲ ನೋಡು ಸದಿಗೆ ತಾಕತ್ತು ಉಳ್ದಿಲ್ಲ ನಿಮ್ಮ ಬಲ್ಲಿ ಹೆಣ್ಮಕ್ಳು ಬಲ್ಲಿ. ಯಾಕಂದ್ರೆ ಅದನ್ನು ಅಂದ ನಾ ಕುದ್ದಿನೇ ಯವ್ವ ಅಂತ ಹೇಳ್ಬೇಕು 3 ಸರಿ. ಅದಕ್ಕೇನಂತೀರಿ? ಮಿಕ್ಸರ, ಕುಕ್ಕರ ಏನ್ರಿ ಕುದ್ದಿನೇ ಯವ್ವ ಅಂತ ಹೇಳ್ಬೇಕು. ಅದನ್ನು ಕುದಿಯಲ್ದಕ್ಕೆ ಹೋಗೋದಕ್ಕೆ ಕಿವಿ ಹಿಡಿದು ಕೆಳಗಿಳಿಸಿ. ಏನು ಕೆಲಸ ಅದ ಹೇಳ್ರಿ? ಪಲ್ಯ ಎಲ್ಲ ಮಷಿನ್ ಮ್ಯಾಲೆ ಮಾಡಕತ್ತೀರಿ. ಅದ್ರಾಗಂದ ಅವಾಗ ನಂಗೆ ಅವಾಗ ಹಳ್ಳ್ಯಾಗ ನೋಡ್ಬೇಕು ನೀವು, ನಾವು ಸಣ್ಣವ್ರಿದ್ದಾಗ ಏನ್ರಿ ಗ್ಯಾಸ್ ಇಲ್ಲ ಏನೂ ಇಲ್ಲ. ಅವಾಗೆಲ್ಲ ಹಸಿ ಕಟ್ಟಿಗೆ, ಶ್ರಾವಣ ಮಾಸ ಹಸಿ ಕಟ್ಟಿಗೆ ತಂದು ಅವೇ ಒಲೆಯಾಗಿಟ್ಟಂದ ಅದು ಊದ್ಗೊಳಿ ತೊಗೊಂಡು ಊದಿ ಊದಿ ಕಣ್ಣಾಗ ನೀರು ಮೂಗನ್ಯಾಗ ನೀರು ಅದನ್ನೇ ಹಿಂಗೆ ತೆಗೆದು ಅದೇ ಕೈಲೇ ರೊಟ್ಟಿ ಬಡಿಯೋದು.
ಹಳ್ಳ್ಯಾಗ ಹಂಗೆ ಐತೆ ಅವಾಗ ರೀ. ಹಿಂಗೆ ತೆಗೆದ ಅದೇ ಕೈಲಿ ರೊಟ್ಟಿ ಬಿಡೋದು. ಗಾಂಡಿ ಕೇಳ್ತಿದ್, ಯಾಕೆ ಇವತ್ತು ರೊಟ್ಟಿ ಉಪ್ಪು ಪತ್ಲಕತ್ತಾವ? ಐನ ಮಾಡಿದ್ ನಿನಗೆ ಹಂಗೆ ಆಗ್ತದ, ಸುಮ್ಮ ತಿನ್ನಂದ್ರೆ ಸುಮ್ಮನೆ ತಿಂತಿತ್ತದು. ಅವಾಗೇನು ಶಾಂಪು ಬೇಡ, ಏನು ಬೇಡ ಏನ್ರಿ, ಏನು ಇದ್ದಿಲ್ಲ ಅವಾಗ. ಶಾಂಪು ಗಿಂಪು ಏನಿದ್ದಿಲ್ಲ ನಾವು ಸಣ್ಣವ್ರಿದ್ದಾಗ. ಏನ್ರಿ ಸೀಗಿಕಾಯಿ ಪುಡಿ ಅದನ್ನೇ ಅಂದ ತಲೆಗೆ ಹಚ್ಚಂದ ಮೈ ತೊಳಸ್ತಿದ್ರು. ಅವಾಗೆಲ್ಲ ಎಲ್ಲಿ ಶಾಂಪು ಗಿಂಪು ಏನಿದ್ದಿಲ್ಲ, ಅದೇ ಕೈಲಿ ಹಂಗೆ ಕರ್ರ ಕರ್ರ ತುರ್ಸೋದು, ಅದೇ ಕೈಲಿ ರೊಟ್ಟಿ ಬಿಡ. ಗಾಂಡ ಕೇಳ್ತಿದ್ದು, ಯಾಕೆ ಎಳ್ಳು ಹಾಕಿದೇನು ಕರಿ ಎಳ್ಳ? ಎಳ್ಳು ಹಾಕಿ ಮಾಡಿನಂದ್ರು ಕೂಡ ಸುಮ್ಮ ಉಣ್ತಿದ್ವು. ಅಂದ್ರೆ ಅವತ್ತಿನ ದಿವಸ ಪೈಲ್ವಾನ್ರು ಇದ್ದಂಗಿದ್ರು. ಅವಾಗೆಲ್ಲ ಚೀಲ ಎತ್ತಿದ್ರು, ಕಲ್ಲು ಎತ್ತಿದ್ರು, ಗುಂಡುಗಳು ಎತ್ತಿದ್ರು ಪೈಲ್ವಾನ್ರಿಗೆ. ಅದ್ರಾಗಂದ್ರೆ ನಮ್ಮ ಬಿಜಾಪುರ ಜಿಲ್ಲಾ ತಗೊಂಡ್ರೆ ಕುಸ್ತಿ ಆಡೋಕೆಂದ್ರೆ ಭಾರಿ ಫೇಮಸ್. ಈಗೆಲ್ಲ ಎಲ್ಲವ ಅದರಂತೀರಿ ನೀವು ಪೈಲ್ವಾನ್ರು. ಇವನು ತೆಂಬಿಗೆನೆ ಮಂದಿ ಹಿಡ್ಕೊಂಡು ಬರ್ಬೇಕು ಹಳ್ಳ್ಯಾಗ. ಏನು ಮಾಡ್ತೀರಿ, ತೆಂಬಿಗೆ ಎತ್ತಲ್ಲ. ಯಾಕಂದ್ರೆ ಎಲ್ಲ ಸವಲತ್ತು ಬಂದದ ಎಲ್ಲ ಮಸ್ರಿ ಮೇಲೆ. ಏನ್ರಿ ಯಾವಾಗ ಕೂಡ ನಿಮ್ಗೆ ಹಿಂಗೆ ಕೈಲೇ ಮಾಡಬೇಕು, ಕಷ್ಟಪಡಬೇಕು, ಹೈರಾಣ. ಆದ್ರೆ ಇನ್ನೊಂದು ಹೈರಾಣ ಆಗ್ಲಕತ್ತೀರಿ. ಏನಂದ್ರೆ ಈಗೆಲ್ಲ, ಈಗ ಅವಾಗೆಲ್ಲ ಮಣಿ ಮ್ಯಾಗ ಕೂತು ಊಟ ಮಾಡ್ತಿದ್ರು, ಈಗೆಲ್ಲ ಡೈನಿಂಗ್ ಟೇಬಲ್ ಬಂದಾವ. ಕಾಲ್ ಮ್ಯಾಗ ಕಾಲು ಹಾಕೊಂಡು ಡೈನಿಂಗ್ ಟೇಬಲ್ ಮ್ಯಾಗ ಕೂತು ಹಿಂಗೆ ಚಪ್ಪಲ್ ಹಾಕೊಂಡು ಮಾತ್ರ ಸಿಟ್ಟಂದು ಮಾತು ಹೇಳಕತ್ತೀನಿ ನಾನು ನಿಮ್ಗೆ. ಪಟ್ಟಣದಾಗ ಕಾಲ ಸ್ಲೀಪರ್ ಚಪ್ಪಲ್ ಹಾಕೊಂಡು ಕುರ್ಚಿ ಮ್ಯಾಗ ಕುಂತು ಕಾಲ್ ಮ್ಯಾಗ ಕಾಲು ಹಾಕಿ ಕಾಲು ಅಳಗಾಡ್ಸ್ಕೊತ ಉಣ್ಣಾಕತ್ಯಾರ. ಅದಕ್ಕೆ ಇವಕ್ಕೆ ಜಲ್ದಿನೆಲ್ಲಕ್ಕೂ ಹೊಡ್ಲಕತ್ತದ. ಹೌದಿಲ್ರಿ? ಕಾಲ ಚಪ್ಪಲ್ ಹಾಕೊಂಡು ಊಟ ಮಾಡಕತ್ತಾರಿ ಹೆಣ್ಮಕ್ಳಂದ, ಕಾಲ ಚಪ್ಪಲ್ ಹಾಕೊಂಡು ಅಡುಗೆ ಮಾಡಕತ್ತೀರಿ. ಏನ್ರಿ ನಿಮ್ಮದನ್ನು ತಪ್ಪಿ ಅದ, ಅವ್ರದನ್ನು ತಪ್ಪಿ ಅದ. ಕಾಲ ಸ್ಲೀಪರ್ ಚಪ್ಪಲ್ ಹಾಕೊಂಡು ಈಗ ಅದ್ರಾಗ ಅದು ಹೊಸದಾಗಿ ಬಂದದ 90 and 20 ಅದು ಏನಂತೀರಿ ನೈಟಿ. ಅದು ಮೊದಲು ನಾವು ಹಾಕ್ತಿದ್ದೇವೆವ. ನಾವು ಶಿವಯೋಗ ಮಂದಿರಕ್ಕಿದ್ದಾಗ, ಶಿವಯೋಗ ಮಂದಿರದಾಗ ಏನ್ರಿ ನಮ್ಮ ಕೋಡ್ ಡ್ರೆಸ್ಸನ್ನೇ ಅದೇ, ನಮ್ಮ ಡ್ರೆಸ್ ಕೋಡ್ನೇ ಅದೇನೆ. ಅದಕ್ಕೆ ನೀವು ಏನಂತೀರಿ, ನೈಟಿ ಅಂತೀರಿ. ನಾವು ಅದಕ್ಕಂದ ಕಪ್ಪನಿ ಎತ್ತಿಕೊಂಡಂತೀವಿ. ಕಪ್ಪನಿ ಎತ್ತಿಕೊಂಡಂದ್ರೆ ಸಾಧು ಸನ್ಯಾಸಿಗಳು ಹಾಕೊಳತಕ್ಕಂಥದಕ್ಕೆ ಅದಕ್ಕೆ ಕಪ್ಪನಿ ಎತ್ತಿಕೊಂಡಂತ ಕರಿತೀವಿ. ಈಗ ಮೊದಲು ನಾವು ಹಾಕ್ತಿದ್ದೇವೆ, ಈಗ ನೀವು ಹೆಣ್ಮಕ್ಳು ಹಾಕ್ಲಕತ್ಕೊಂಡು ಬಿಟ್ಟೆವು ನಾವು. ಮತ್ತೆ ಏನು ಮಾಡೋನು? ಈಗ ಯಾರ್ದ್ರ ಮನೆಗೆ ಹೋದೆ ಒಂದು ಸ್ವಾಮಿ ನೈಟಿ ಹಾಕೆ ನೈಟಿ ಹಾಕೆ ನನ್ನಕತ್ತು ಏನು ಮಾಡ್ತೀರಿ? ಈಗ ಭಕ್ತರ ಮನೆ ಬಿನ್ಕ್ ಹೋಗೋದನ್ನ ದೊಡ್ಡ ಹೈರಾಣ. ನಾವಾಗ ಅವೇ ಹಾಕೊಂಡಂದ್ರೆ ಹೋಗ್ತಿದ್ದೆನ ಏನ್ರಿ. ಅವಾಗ ಹೋದ್ಕೊಂಡ ಸ್ವಾಮಿ ನೈಟಿ ಹಾಕೆ ನೈಟಿ ಹಾಕೆ ನನಗೆ. ನಿಮಗೆ ಇನ್ನೊಂದು ಆಶ್ಚರ್ಯ ಮಾತು ಹೇಳ್ತೀನಿ. ನಾವು ಯಾರ್ದಾರ ಮನೆಗೆ ಅಂದ್ರೆ ಬಿನ್ನಕ್ಕೆ ಹೋದಾಗ ನಾವೆಲ್ಲ ಗಂಗಳದಾಗ ಏನು ಬಿಡ್ಲಾರ್ದಂಗೆ ನಾವು ಗಂಗಳ ತೊಳ್ಕೊಂಡು ಕುಡಿಬೇಕಲ್ರಿ. ಯಾಕಂದ್ರೆ ಈಗಿನ ಮಂದಿಗೆ ಸಂಸ್ಕಾರ ಇಲ್ಲ ಏನ್ರಿ. ನಾವು ಊಟ ಮಾಡ್ಬೇಕಾದ್ರೆ ಒಂದು ಪದ್ಧತಿ ಅದೇವ ತೀತ್ರೆ. ಊಟ ಮಾಡೋಕ್ಕೂ ಕೂಡ ಒಂದು ನಿಯಮ ಅದ. ಅದನ್ನೇ ಚನ್ನಬಸವಣ್ಣವ್ರು ಹೇಳಿದ್ರು, ಉಂಡು ಉಳಿಸದೆ ಕೊಂಡು ಮರಳದೆ ತುಂತುರ ನಿಹಾರದೆ ದ್ರವಗುಂದದೆ ಲಿಂಗನಿಷ್ಠೆ ತಪ್ಪದೆ ಮಂತ್ರ ಧ್ಯಾನ ಮರ್ಯಾದೆ. ಊಟ ಮಾಡಕತ್ರ ಇಟ್ಟು ಮಾಡಬೇಕು. ನಮಗೆ ಅಲ್ಲಿ ಹಿಂಗೆ ಕೈಯಾಗ ಗಂಗಾಳ ಟಿವಿ ಏನ್ರಿ, ಹಂಗೆ ಅರ್ಧ ಕೆಳಗ ಅರ್ಧ ಮ್ಯಾಗ.
ಉಣೋದು ಒಂದು ನಿಯಮ ಅದ್ರಿ, ಉಣಕ್ಕೆ ಒಂದು ಪದ್ಧತಿ ಅದ, ಹೌದಿಲ್ಲ? ನಾವು ಆ ರೀತಿಯಾಗ ಕೂಡ ಉಣಕತ್ತಿಲ್ಲ. ನಾವೆಲ್ಲ ಯಾರ್ದಾರ ಮನೆ ಬಿನ್ನಕ್ಕೆ ಹೋದೇವಲ್ಲ, ಗಂಗಳ ಗಿಂಗಳ ತೊಳೆದು ಕುಡಿತಿರ್ತೀವಲ್ಲ, ಅವು ಮನೆ ಹುಡುಗರು ಇರ್ತಾರೆ, ಮಮ್ಮಿ ಮಮ್ಮಿ ಸ್ವಾಮಿ ಇನ್ನ ಹೊಟ್ಟೆನೇ ತುಂಬಿಲ್ಲ ಮುಸುರಿ ಕುಡ್ಲಕತ್ತಾರ ಮಾಡ್ತೀರಿ. ಆ ಹೌದಲ್ರಿ? ಯಾಕಂದ್ರೆ ನೀವು ಗಂಗಳದಾಗ ಅರ್ಧ ಅರ್ಧ ಅನ್ನ ಇಟ್ಟು ಕೈ ತಗೊಂಡಿರ್ತಿರಲ್ಲ, ಅದು ನೋಡಿರ್ತಾವ ಹುಡುಗರು. ನಾವು ತೊಳ್ಕೊಂಡು ಕುಡಿಯೋದವು ನೋಡಿರಂಗಿಲ್ಲ. ಅದಕ್ಕೆಂದ್ರೆ ಸ್ವಾಮಿ ಮುಸುರಿ ಕುಡ್ಲಾಕತ್ತಾರ, ಮುಸುರಿ ಕುಡ್ಲಾಕತ್ತಾರ. ಈಗ ನಾವು ಭಕ್ತರ ಮನೆಗೆ ಹೋದಾಗ ನಾವು ಹಂಗೆ ಮಾಡ್ಲಾಕತ್ತೀವಿ, ಹೌದಾ ಇಲ್ಲ? ಆದ್ರೆ ಹೆಣ್ಮಕ್ಳು ನೀವು ಇನ್ನೊಂದು ಹೈರಾಣ ಆಗ್ಲಕತ್ತೀರಿ. ಯಾಕಂದ್ರೆ ಕೆಲಸ ಅಂತೂ ಏನೂ ಇಲ್ಲರಿ. ಇನ್ನೊಂದು ಹೈರಾಣ ಏನು, ಎಲ್ಲ ಗಂಗಳದಾಗ ಹಿಡ್ಕೊಂಡಿರ್ತೀರಿ, ಟೇಬಲ್ ಮ್ಯಾಗೆ ಕೂತಿರ್ತೀರಿ, ಕುಂತು ಕೂಡಲೇ ಅದನ್ನು ತೋಳೋದು ಹಿಂಗೆ ಉಣೋದು, ತೋಳೋದು, ಕೈ ಏಟು ಸರಿ ಮಡಚೋದು ಇದು ಮಾಡೋದ್ರಿ, ಹೈರಾಣ ಆಗ್ಲಕತ್ತದ. ನಾ ಮೊನ್ನೆ ಗುಲ್ಬರ್ದಾಗ ಒಂದು ಹಾಸ್ಪಿಟ್ಲ್ದಾಗ ನೋಡೀನಿ, ಉಣಸ ಮಿಷನ್ ಬಂದದ. ಹ್ಞೂ ರೀ, ಮುಣಸ ಮಿಷನ್ ಬಂದ ಪೇಷಂಟ್ಗಳಿಗೆ. ಅದು ಮಗ್ಗಲಿಂದ ಬೊಗಣೆಗಿಂದ ಪಾಯಸ ಮಾಡಿ ಇಟ್ಟಿರ್ತಾರೆ ಅದು ಮಷಿನ್ಗೆ. ಅದಕ್ಕೊಂದು ಸ್ಪೂನ್ ಇರ್ತದ, ಚಮಚೆ ಇರ್ತದ. ಅದು ಕರೆಕ್ಟ್ ಅವನ ಬಾಯಿಗೆ ಅದು ಚಮಚಕ್ಕೆ ಅಡ್ಜಸ್ಟ್ ಆಗಂಗೆ ಕುಂದ್ರಿಸಿರ್ತಾರೆ. ಯಾವಾಗಿಂದ ಕುಂದ್ರಿಸಿರ್ತಾರಲ್ಲ, ರೆಡಿ ಅನ್ನೋ ಅಂದ್ಕೊಳ್ಳ ಹ್ಞೂ ರೀ ಸರ್ ಆತದು ಅಂದ್ಕೂಡ ಬಟನ್ ಹೊಡಿತಾರ. ಅದು ತರ್ತದ ಹಾಕ್ತದ ಹೋಗ್ತದ, ತರ್ತದ ಹಾಕ್ತದ ಹೋಗ್ತದ. ಅಪ್ಪಿ ತಪ್ಪಿ ನಾನು ನುಂಗಿಲ್ಲ ಅಂದ್ರೆ ಕೇಳಲ್ಲ ಅದು. ಅದು JCB ಇದ್ದಂಗೆ ಏನ್ರಿ, JCB ಇದ್ದಂಗೆ ಅದು ನುಂಗಿಲ್ಲ ಅಂದ್ರೆ ಕೇಳಂಗಿಲ್ಲ. ತರ್ತದ ಹಾಕ್ತದ ಹೋಗ್ತದ, ತರ್ತದ. ನಾ ಇಲ್ಲಿ ಹೆಂಗೆ ಮಾಡಿ ತುರ್ಸ್ಕೊಂಡೆ ಹತ್ತದ, ಮೂಗು ಸಿಕ್ಕರೆ ಮೂಗ್ನ್ಯಾಗ ಹಾಕ್ತದ, ಕಿವಿ ಸಿಕ್ಕರೆ ಕಿವ್ಯಾಗ ಹಾಕ್ಯದ ಹೋಗ್ತದ. ಯಾಕಂದ್ರೆ ಹೈರಾಣ ಆಲಕತ್ತೀರಿ, ಕೈ ಮಡ್ಚೋದು ಸೀದಾ ಮಾಡೋದು, ಮಡ್ಚೋದು ಸೀದಾ ಮಾಡೋದು. ಎಷ್ಟು ಸವಲತ್ತು ಬಂದದ. ಅವಾಗೆಲ್ಲ ಹಿಂಗಿದ್ದಿದ್ದಿಲ್ಲ ಏನ್ರಿ? ಅವತ್ತಿನ ದಿನಮಾನದಿಂದ ಹಿಂಗಿದ್ವೇನ್ರಿ? ಇದ್ದಿದ್ದಿಲ್ಲ. ಅವಾಗೆಲ್ಲ ಭಕ್ತಿ ದಿನಮಾನ ಏನ್ರಿ, ಇವೆಲ್ಲ ಅವತ್ತಿನ ದಿನಮಾನದೊಳಗಂದ ಇದ್ದು. ಈಗ ಅವು ಯಾವ ಕೂಡ ಉಳ್ಕೊಂಡಿಲ್ಲ.